ಪರಿಹಾರ ಬಗೆಹರಿಸ್ರಿ ಸ್ವಾಮಿಗಳು, ನಿಮ್ ಪುಣ್ಯ ಬರ್ತದೈತ್ರಿ.
ನಿನ್ನೆ ಗುಳುಗಳು, ಮೊನ್ನೆ ಗುಳುಗಳು, ಇವತ್ತು ಇಲ್ಲೇ ಗುಳುಗಳು.
ಮೊನ್ನೆ ಗುಳುಗಳು,
ನಾ ಜೈ ಅಡಕ ಬಾಂ ಬಡಕ ಬಾಂ ಬಡಕ ಬಾಂ.
ಬಾ ಬರ್ರಿ ಬರ್ರಿ. ಬ್ಯಾಡ ನೀ ಬಾಂಬ ಬಾಂಬ ಅದ ಅಲ್ಲೇ ಇರ್ರಿ. ಹಾ ಹೇಳ್ರಿ.
ಏ ಸಿಂಗಾರಿ, ಈಗ ಬಿಡುತ್ತೇನೆ.
ಸಿಂಗಲ್
ಏ ಸಿಂಗಾರಿ, ಈಗ ಬಿಡುತ್ತೇನೆ ನೋಡು ಈ ಶಿವನ ಪ್ರಶ್ನೆ ಪ್ರಾಣ.
ಆ ಕಡೆ ಸಿಂಗಲ್ ನಮ್ ಕಡೆ ಅಲ್ಲ.
ನೋಡು ಮಗಳೇ,
ಹೇಳಿ ತಂದೆ.
ಹೂ ಮಾರೋ ಸುಡುಗಾಡು ಸಿದ್ದ, ಮಿಠಾಯಿ ಮಾರೋ ಶಿವು, ಇವರಿಬ್ಬರು ನಿನಗೆ ಗಂಟು ಬಿದ್ದು ಬೆನ್ನಂದಿ ಇತ್ತು ತಿರುಗುತ್ತಿದ್ದಾರೆ. ನಿಜ ತಾನೇ ಈ ಮಾತು?
ಹೌದ್ರಿ ಹೌದ್ರಿ ಅಪ್ಪ. ನನಗಾಕರಿ ಈ ಬಸಾಪುರದಾಗ ಒಂದ್ ಮುಂಜಾನೆ ಬಂದೇನಿ ಸಂಜೆಗೆ ಬಂದೇನ್ರಿ, ಸಾಕಾಗ್ಬಿಟ್ಟದ ಉಡಾಳ ಹುಡುಗರ ಸಂಬಂಧ ರೀ ಅಪ್ಪ. ಯಾವ್ದು ಕಣ್ಣು ಹೊಡಿತೈತೆ, ಯಾವ್ದು ಏ ಹುಡುಗಿ ಬರ್ತಿ ಏನಂತೈತಿ, ಯಾವ ಸೈಕಲ್ ಏ ಮೇರಿ ಸಪ್ಪುನ್ನಕ್ಕೆ ರಾಣಿ ಕಬ್ಬು ಅಯ್ಯಕ್ಕಿತ್ತವ ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ಲವ ಅಂತೈತೋ, ಸಾಕಾಗ್ಬಿಟ್ಟೈತ್ರಿ ಇವ್ರ ಸಂಬಂಧ. ಅದ್ರಾಗ ಅವ್ ಯಾರು ಉಡಾಳ ಮಿಕ್ಕಿದವ್ರಿ ಅಪ್ಪ. ಅವ್ರ ಒಳಗ ಆ sivya ಸುಂದರ್ ಸಿದ್ಧ ಇವ್ರಿಬ್ರೊಳಗ ಯಾರ ಮದುವೆ ಆದ್ರ ಬಾಳೆ ಸುಂದ ಆಗತ್ತೆ ಹೇಳ್ರಿ ಅಪ್ಪ, ನಿಮ್ ಪುಣ್ಯ ಬರ್ತೈತಿ.
ಜೈ ಶ್ರೀ ಗುರುವೇ ನಮಃ.
ನಮಃ ನಮಃ ನಮಃ.
ಅಗಡ ಬಂ ಮಗಡ ಬಂ ಮಗಡ ಬಂ.
ಬಾಮ್ ಬಾಮ್ ಬಾಮ್.
ನೋಡು ಮಗಳೇ, ಹಾ ಹಾ ಸುಡುಗಾಡು ಸಿದ್ಧ, ಆ ಸುಡುಗಾಡು ಸಿದ್ಧನನ್ನು ಮದುವೆ ಆದರೆ ಅವನು ಮದುವೆ ಆಗಿ 3 ತಿಂಗಳಿಗೆ ಅವನು ಮೋಟರ್ ಕಾಣುತ್ತಾನೆ.
ಹೇಳಿ ತಂದೆ. ಈಗ ಪುಗ್ಸಡಿ ಡ್ಯಾನ್ಸ್ ಕುಡಿದು ಹೋದ್ನಲ್ರಿ ಅವ, ಮೊದ್ಲ ಹೇಳ್ಬೇಕಲ್ರಿ, ಕೈ ಆಡ್ಕೊತಿದ್ರಿ.
ಅಯ್ಯೋ, ಆ ಹೂ ಮಾರೋ ಶಿವು, ಮಿಠಾಯಿ ಮಾರೋ ಶಿವು ಅದನಲ್ಲ, ಅವನು ಮದುವೆ ಆದರೆ ನಿನ್ನ ಬಾಳು ಬಂಗಾರವಾಗುವುದು, ಬಂಗಾರವಾಗುವುದು ನೋಡು ಮಗಳೇ.
ಆದ್ರೆ ಅವ್ವ ತಂದೆ, ನೀವ್ ಹೇಳಿ ಬಾಳ ಪುಣ್ಯ ಕಟ್ಕೊಂಡ್ರಿ ಅಪ್ಪ. ನಿಮ್ಗ ಬಾಳ 100 ವರ್ಷ ಅಲ್ರಿ, 2 ವರ್ಷ 200 ವರ್ಷ ಇರ್ರಿ ಅಪ್ಪ, ಬ್ಯಾಡ ಅನ್ನೋದಿಲ್ರಿ. ಅಲ್ರಿ ಹೋಗಿ ಹೋಗಿ ನಾ ಹೋಗಿ ಹೋಗಿ ಆ ಶಿವನ್ ಮೇಲೆ ಲವ್, ಸಿದ್ಧನ ಮೇಲೆ ಲವ್ ಮಾಡ್ಬಿಟ್ಟಿದ್ದೆ ಅಪ್ಪ. ಬ್ಯಾಡ್ರಿ, ಇನ್ನು ಮುಂದೆ ಅವ್ನ್ ಕ್ಯಾನ್ಸಲ್ ರೀ. ಆ ನಮ್ಮ ಡುಮ್ಮು ಶಿವಮಾಮ ಅದನಲ್ರಿ, ಅವನ್ನ ಮದ್ವಿ ಮಾಡ್ಕೋತೀನ್ರಿ ಅಪ್ಪ. ನಿಮ್ ಕಣ್ಣ ಬಾಳ ಪುಣ್ಯ ಪಡ್ಕೊಂಡ್ರಿ, ನಾ ಇನ್ನು ಹೋಗಲ್ರಿ ಅಪ್ಪ. ನೀವ್ ಹೇಳ್ರಿ ನಾ ಶಿವ್ಯನ ಮದ್ವಿ ಹಾಕೇನ್ರಿ.
ಜೈ ಶ್ರೀ ಗುರುವೇ ನಮಃ.
ಏ sivya ಎಲ್ಲರಿಯೋ ನಾ ಬರಾಕತ್ತೀನಿ ಬರಾಕ
ಅಡಕ ಬಂ ಬಡಕ ಬಂ ಬಡಕ ಬಂ.
ಬಡಕ ಬಾಮ್ ಬಾಮ್ ಬಾಮ್. ನಾ ಇನ್ ಹೋಗಲ್ರಿ, ಹೋಗಲ್ರಿ.
ಆಯ್ತು, ಹೋಗಿ ಬಾ ಮಗಳೇ, ಹೋಗಿ ಬಾ.
ಹಾ ಅದನ್ನು ಸನಿ ಮಾಡಿ ಹೇಳ್ಬೇಕ್ರಿ. ಹೌದು.
ಹೌದೌದು.
ಹಾ ನಮಸ್ಕಾರ ರೀ ತಂದೆ, ಆಶೀರ್ವಾದ ಮಾಡಿ.
ಜೈ ಗುರುವೇ ನಮಃ.
ಸ್ವಾಮಿ ಅಯ್ಯಪ್ಪ
ಶರಣಯ್ಯಪ್ಪ,
ಸ್ವಾಮಿ
ಅಯ್ಯಪ್ಪ,
ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ
ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಮಯ್ಯಪ್ಪ.
ಶರಣಂ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ.
ಸಿಂಗಾರಿ, ಸಿಂಗಾರಿ, ಈ ಹೆಂಗಿತ್ತು ಈ ಚಂಡ ಶಿವನ ಚಮತ್ಕಾರ ಅಂತೀನಿ. ಏ ಸುಡುಗಾಡ ಸಿದ್ಧ, ನಿನಗೆ ಬಂತಲೆ ನಿನಗೆ ಇನ್ನ ವನವಾಸದ ಕಾಲ. ಬರ್ತೇನ್ರಿ ದೈವ ಗುರುವೇ, ಕುಂತ ಜನರಿಗೆ ನಮಸ್ಕಾರ ನಮಸ್ಕಾರ ಸ್ವಾಮಿಯಪ್ಪ.
ಶರಣಯ್ಯಪ್ಪ ಸ್ವಾಮಿ ಅಯ್ಯಪ್ಪ, ಶರಣಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಯ್ಯಪ್ಪ, ಸ್ವಾಮಿ ಅಯ್ಯಪ್ಪ ಶರಣಯ್ಯಪ್ಪ.
ಎಲ್ಲ ಮಗನ ಮಿಠಾಯಿ ಡಬ್ಬಿ, ಯಾರೋ ಸಾಧುಗಳು ಜಳಕಕ್ಕೆ ಕುಂತಾಗ ಅವ್ರ ಡ್ರೆಸ್ ತುಡುಗು ಮಾಡಿ ಹಾಕೊಂಡು ಬಂದು ಈ ಸಿದ್ಧನಿಗೆ ದೊಡ್ಡ ರೋಗ ಐತಂತ ಸುಳ್ಳು ಹೇಳಿ ಅವಳ ಸಿಂಗರಿ ತಲೆ ಕೆಡಿಸಿದ ಮಗನ. ಇನ್ನೊಮ್ಮೆ ಆ ಸಿಂಗರ್ ಸುದ್ದಿ ತೆಗೆದ್ರೆ ಬರ್ದ ಮಗನ. ಹಂಗ ನಾ ಮಾಡ್ಲಿ ಅಂದ್ರ ಒಣಗಿದ ಹೂ ಮಾರು ಸುಡಗಾಡ ಸಿದ್ಧನೇ ಅಲ್ಲ.